SRISHANKAR MAHARAJ LEELAMRUTHA. ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ನವಾಬ್ ವಂಶದ ಪಾಲನೆಯ ಮುಕ್ತಾಯ. ಹೈದರಾಬಾದ್ಗೆ ಮೊದಲನೆಯ ನಿಜಾಮನು ಶ್ರೀ ಶಂಕರ ಮಹಾರಾಜರ ಭಕ್ತನು. ಅವನ ಮರಣಾನಂತರ ಅವನು ವಾರಸುದಾರನು ಶ್ರೀ ಶಂಕರ ಮಹಾರಾಜರನ್ನು ಹೊರಗಟ್ಟಿರೆಂದು ತನ್ನ ಪ್ರಧಾನಮಂತ್ರಿ ಸಲಾರ್ ಜಂಗ್ನಿಗೆ ಆಜ್ಞಾಪಿಸಿದನು. ನವಾಬನು ಮಾಡಿದ ಅವಮಾನದಿಂದ ಶ್ರೀ ಮಹಾರಾಜರಿಗೆ ಬಹಳ ಆಗ್ರಹ ಬಂದು ಹತ್ತಿರದಲ್ಲಿರುವ ಒಂದು ನದಿ ತೀರದಲ್ಲಿ ಕುಳಿತರು. ದೊಡ್ಡ ಬಿರುಗಾಳಿಯೊಂದಿಗೆ ಮಳೆ ಆರಂಭವಾಯಿತು. ಇದರಿಂದ ಪ್ರಜೆಗಳೆಲ್ಲ ಭಯದಿಂದ ಅಲ್ಲಾಡಿ ಹೋದರು. ನದಿಯ ಪ್ರವಾಹವು ಭಯಂಕರವಾಗಿ ಬಂತು. ಆ ಗ್ರಾಮವೆಲ್ಲ ನೀರಿನಿಂದ ತುಂಬಿ ಹೋಯಿತು. ಈ ಪರಿಣಾಮಕ್ಕೆ ನಿಜಾಂ ಬಹಳ ಭಯಪಟ್ಟನು. ಅವನ ವಜೀರ್ ಸಲಾರ್ ಜಂಗ್ನು ಇದು ಶಂಕರ ಮಹಾರಾಜರನ್ನು ಅವಮಾನಿಸಿದ ಫಲವಿರಬೇಕೆಂದು ಹೇಳಿದನು. ತನ್ನ ತಪ್ಪನ್ನು ತಿಳಿದ ನಿಜಾಮನು ನದಿಯ ದಡಕ್ಕೆ ಓಡಿ ಬಂದು ಶಂಕರ ಮಹಾರಾಜರ ಪಾದದ ಮೇಲೆ ಬಿದ್ದು ಕ್ಷಮಿಸಿರೆಂದು ಅವರನ್ನು ರಾಜಭವನಕ್ಕೆ ಕರೆದುಕೊಂಡು ಬಂದನು. ನಿಜಾಮನನ್ನು ಕ್ಷಮಿಸಿ ಶಂಕರ ಮಹಾರಾಜರು ರಾಜಮಹಲಿಗೆ ಹೋದರು. ನಿಜಾಮ ಶಂಕರ ಮಹಾರಾಜರನ್ನು ತನ್ನ ಸಿಂಹಾಸನದ ಮೇಲೆ ಕೂಡಿಸಿ ಪೂಜಿಸಿದನು. ನದಿಗೆ ತೆಂಗಿನಕಾಯಿ, ಹೊಸ ಬಟ್ಟೆಯನ್ನು ಕೊಟ್ಟು ಪ್ರಾರ್ಥಿಸಲು ಹೇಳಿದರು ಶಂಕರ ಮಹಾರಾಜರು. ಆ ತಾಯಿ ಶಾಂತಿಸಿದಳು. ನದಿಯು ತನ್ನ ಆರ್ಭಟವನ್ನು ನಿಲ್ಲಿಸಿ ನಿರ್ಮಲವಾಗಿ ಪ್ರವಹಿಸಲು ಪ್ರಾರಂಭಿಸಿತು. ಶಂಕರ ಮಹಾರಾಜರು ಹೀಗೆಂದರು: ನೀನು ಶ್ರೀ ಗುರುಚರಿತ್ರೆಯಲ್ಲಿ ಅಗಸನು. ನಿನಗೆ ನಾನು ರಾಜ್ಯವನ್ನು ಕೊಟ್ಟಿದ್ದೇನೆ. ನನ್ನನ್ನು ಹೇಗೆ ಮರೆತು ಹೋದೆ? ನಿನ್ನ ಪಾಲನೆಯು ಸ್ವಲ್ಪ ದಿನಗಳಲ್ಲಿ ಮುಗಿದು ಹೋಗುವುದು. ನಿನ್ನನ್ನು ಕಾಪಾಡಲು ಇಲ್ಲಿಗೆ ಬಂದಿದ್ದೇನೆ. ಆದರೆ ಈಗ ಸಾಧ್ಯವಿಲ್ಲ. ನಿನ್ನನ್ನು ಯಾರೂ ಕಾಪಾಡಲಾರರು ಎನ್ನುತ್ತಾ ಶಂಕರ ಮಹಾರಾಜರು ಬೇಗನೆ ನಡೆದು ಪೂನಾಗೆ ಹೊರಟು ಹೋದರು. ಅಲ್ಲಿ ಗಮನಿಸಬೇಕಾದದ್ದೇನೆಂದರೆ, ಪೂರ್ವ ಪುಣ್ಯದಿಂದ ಶ್ರೀ ಸದ್ಗುರುವಿನ ಕೃಪೆ ಮತ್ತು ದರ್ಶನವೂ ಲಭಿಸುತ್ತದೆ. ಸದ್ಗುರುವು ನಮ್ಮನ್ನು ಕಾಪಾಡಲು ಯಾವ ಪರಿಸ್ಥಿತಿಯಲ್ಲಾದರೂ ಯಾವ ರೂಪದಲ್ಲಾದರೂ ಬರುತ್ತಾರೆ. ನಮ್ಮ ದುರ್ಬುದ್ಧಿ ಮತ್ತು ಅಹಂಕಾರಗಳಿಂದ ನಾವು ಅವರಿಗೆ ದೂರವಾಗಿ ಹೊಂದಬೇಕಾದ ಸಹಾಯವನ್ನು ಹೊಂದಲಾರದೆ ಹೋಗುತ್ತೇವೆ. ಶ್ರೀ ಸಾಯಿ ಚರಿತ್ರೆಯಲ್ಲಿನ ವೀರಭದ್ರಪ್ಪ ಚನ್ನಬಸಪ್ಪ ಕಥೆಗಳು, ಮೇಕೆಯ ಕಥೆಗಳು, ಶ್ರೀಪಾದ ಶ್ರೀ ವಲ್ಲಭರು ಅನುಗ್ರಹಿಸಿದ ಅಗಸನ ಕಥೆಯು ಇದಕ್ಕೆ ಉದಾಹರಣೆಯಾಗಿದೆ. ಸದ್ಗುರುವು ಕಾಲಕ್ಕೆ ತಕ್ಕಂತೆ ರೂಪವನ್ನು ಧರಿಸಿ ತಮ್ಮ ಭಕ್ತರನ್ನು ಕಷ್ಟದಿಂದ ತಪ್ಪಿಸುತ್ತಾರೆ. ಒಂದೇ ರೂಪದಲ್ಲಾಗಲಿ ವಿವಿಧ ರೂಪಗಳಲ್ಲಾಗಲಿ ಒಂದೇ ಸಮಯದಲ್ಲಿ ಪ್ರಕಟವಾಗುತ್ತಾರೆ. ಈ ಭಗವದ್ಗೀತೆಯಲ್ಲಿ ಸಂಭವಾಮಿ ಯುಗೇ ಯುಗೇ ಎಂದ ಮಾತನ್ನು ಅಕ್ಷರ ಸತ್ಯವಾಗಿ ನಿಲ್ಲಿಸಿಕೊಂಡು ನಮ್ಮ ಮುಂದಿರುತ್ತಾರೆ. ಈ ಕಲಿಪ್ರಭಾವದಿಂದ ಹೊರಬೀಳಲು ಶ್ರೀ ಗುರುಚರಣವಲ್ಲದೆ ಬೇರೆ ಮಾರ್ಗವೇ ಇಲ್ಲ. ಅದಕ್ಕಾಗಿ ಶ್ರೀ ಗುರುಚರಣಂ ಸದ್ಗುರುಚರಣಂ ಭವಭಯಹರಣಂ ಸಂಸಾರ ತಾಪವನ್ನು ಹರಿಸಿ ಕಾಪಾಡುವ ಆ ಚರಣವನ್ನು ಸ್ಮರಿಸುತ್ತಾ ಮುಂದಕ್ಕೆ ಹೋಗೋಣ. ಶ್ರೀ ಸದ್ಗುರು ಮಹಾರಾಜ ತಾಜುದ್ದೀನ್ ಬಾಬಾ. ನಾಸಿಕ್ನಲ್ಲಿ ಕಾಬುಲ್ವಾಲಾ ಬಾಬಾ ಎಂಬುವವನ ಮನೆಗೆ ಸದಾ ಶ್ರೀ ಶಂಕರ ಮಹಾರಾಜರು ಹೋಗುತ್ತಿದ್ದರು. ಒಮ್ಮೆ ಅವರೊಡನೆ ಶ್ರೀ ತಾಜುದ್ದೀನ್ ಬಾಬಾರವರನ್ನೂ ಸಹ ಕರೆದುಕೊಂಡು ಹೋದರು. ಶ್ರೀ ಶಂಕರ ಮಹಾರಾಜರು ನಿದ್ರಿಸುತ್ತಿದ್ದಾಗ ಶ್ರೀ ತಾಜುದ್ದೀನ್ ಬಾಬಾ ಶ್ರೀ ಮಹಾರಾಜರಿಗೆ ಎಚ್ಚರವಾಗದಂತೆ ನೋಡಿಕೊಳ್ಳುತ್ತಿದ್ದರು. ದೊಡ್ಡ ಔಲಿಯಾ ಆದ ತಾಜುದ್ದೀನ್ ಬಾಬಾರವರು ಒಂದು ಹಿಂದೂ ಸನ್ಯಾಸಿಗೆ ಕಾವಲಿರುವುದು ಅಲ್ಲಿರುವ ಮುಸ್ಲಿಮರಿಗೆ ಹಿಡಿಸಲಿಲ್ಲ. ಈ ವಿಷಯವಾಗಿ ಅಲ್ಲಿರುವವರು ಬಹಳ ಈರ್ಷ್ಯೆ ಪಡುತ್ತಿದ್ದರು. ಒಮ್ಮೆ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ದೊಡ್ಡ ಕೋಲನ್ನು ತೆಗೆದು ತಾಜುದ್ದೀನ್ ಬಾಬಾರವರನ್ನು ಹೊಡೆಯಲು ಹೋದರೆ ಅಲ್ಲಿ ಆಂಜನೇಯ ಸ್ವಾಮಿಯನ್ನು ನೋಡಿ ಸಂಭ್ರಮಾಶ್ಚರ್ಯದಿಂದ ಸ್ತಂಭಿಸಿ ಹೋದರು. ನಂತರ ಅವರು ಮಾಡಿದ ಕೆಲಸಕ್ಕೆ ಅವರೇ ನಾಚಿಕೆ ಪಟ್ಟು ಶ್ರೀ ಮಹಾರಾಜರನ್ನು ಕ್ಷಮೆ ಬೇಡಿದರು. ಅಷ್ಟಸಿದ್ಧಿಗಳನ್ನು ಅನುಗ್ರಹಿಸಿದ ಮಹಾರಾಜ್. ಡಾಕ್ಟರ್ ಜ್ಞಾನೇಶ್ವರನ ತಾಯಿಗೆ ಶ್ರೀ ಮಹಾರಾಜರು ಒಳ್ಳೆಯ ಮಹಾತ್ಮನಿಗೆ ಜನ್ಮ ಕೊಡುತ್ತೀ ಎಂದು ಆಶೀರ್ವದಿಸಿದರು. ಕಾಲಕ್ರಮದಲ್ಲಿ ಆಕೆ ಡಾಕ್ಟರ್ ನಾಗೇಶ್ ಜ್ಞಾನೇಶ್ವರನಿಗೆ ಜನ್ಮವನ್ನು ಕೊಟ್ಟಳು. ಅವನು ತನ್ನ ಬಾಲ್ಯದಲ್ಲಿ ಔದುಂಬರ ವೃಕ್ಷದ ಕೆಳಗೆ ಕುಳಿತು ವಿಷ್ಣು ಸಹಸ್ರನಾಮ ಮತ್ತು ಹರಿಪಾಠವನ್ನು ಓದುತ್ತಿದ್ದನು. ಒಮ್ಮೆ ಪಾರಾಯಣ ಮಾಡುತ್ತಿದ್ದಾಗ ಒಬ್ಬ ಫಕೀರನು ದರ್ಶನ ನೀಡಿದನು. ಆ ಫಕೀರನ ಆಸ್ಥಾನದಲ್ಲಿ ದೊಡ್ಡ ಆಂಜನೇಯ ಸ್ವಾಮಿಯ ದರ್ಶನವಾಯಿತು. ಆ ಫಕೀರನು ರಾಮಕಥೆಯನ್ನು ಉಪದೇಶಿಸಿ ಅದೃಶ್ಯರಾದರು. ಸ್ವಲ್ಪ ಕಾಲದಲ್ಲಿ ಆ ಬಾಲನು ಮೆಡಿಸನ್ ಓದಿ ಡಾಕ್ಟರ್ ನಾಗೇಶ್ MBBS ಆದನು. ಅವನು ನಾಂದೇಡ್ಗೆ ಹೋದಾಗ ಸ್ಟೇಷನ್ ಮಾಸ್ಟರ್ನ ಮನೆಯಲ್ಲಿ ಶ್ರೀ ಶಂಕರ ಮಹಾರಾಜನನ್ನು ದರ್ಶಿಸಿದನು. ಆಗ ಶ್ರೀ ಶಂಕರ ಮಹಾರಾಜರು, ನೀನು ನನಗೆ ಮುಂಚೆಯೇ ಗೊತ್ತು, ರಾಮಕಥೆ ಜ್ಞಾಪಕವಿದೆಯೇ ಎಂದರು. ತಕ್ಷಣವೇ ತನ್ನ ಬಾಲ್ಯ, ಔದುಂಬರ ವೃಕ್ಷದ ಕೆಳಗೆ ವಿಷ್ಣು ಸಹಸ್ರನಾಮ ಪಾರಾಯಣ, ಫಕೀರರ ದರ್ಶನ, ಆಂಜನೇಯ ಸ್ವಾಮಿಯ ದರ್ಶನ, ರಾಮಕಥೆಯ ಉಪದೇಶ ಎಲ್ಲವೂ ಜ್ಞಾಪಕಕ್ಕೆ ಬಂತು. ತನ್ನನ್ನು ಚಿಕ್ಕ ವಯಸ್ಸಿನಲ್ಲಿ ಅನುಗ್ರಹಿಸಿದವರು ಶ್ರೀ ಶಂಕರ ಮಹಾರಾಜರೇ ಎಂದು ಅವರ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸಿದನು. ಶ್ರೀ ಶಂಕರ ಮಹಾರಾಜರು ತನ್ನ ಅಮೃತ ಹಸ್ತವನ್ನು ತಲೆಯ ಮೇಲಿಟ್ಟು ಡಾಕ್ಟರ್ ಜ್ಞಾನೇಶ್ವರನನ್ನು ಆಶೀರ್ವದಿಸಿದರು. ಡಾಕ್ಟರ್ ಜ್ಞಾನೇಶ್ವರ್ ಶ್ರೀ ಶಂಕರ ಮಹಾರಾಜರ ಆಶೀರ್ವಾದದಿಂದ ನಗರದಲ್ಲಿ ವೈದ್ಯ ಶಾಲೆಯನ್ನು ಪ್ರಾರಂಭಿಸಿದನು. ಶ್ರೀ ಶಂಕರ ಮಹಾರಾಜರು ಪ್ರತಿದಿನ ಆ ಕ್ಲಿನಿಕ್ಗೆ ಬರುತ್ತಿದ್ದರು. ಅವರು ಬೆಂಚಿನ ಮೇಲೆ ಕಾಲಿಟ್ಟು ಕುಳಿತುಕೊಳ್ಳುತ್ತಿದ್ದರು. ರೋಗಿಗಳು ಅವರನ್ನು ನೋಡಿ ಬೇಸರಿಸಿಕೊಂಡು ಆ ವಿಷಯವನ್ನು ಡಾಕ್ಟರ್ಗೆ ಹೇಳಿದಾಗ ಅವನು, ಅವರು ನನ್ನ ಗುರು, ಅವರ ಆಶೀರ್ವಾದದಿಂದಲೇ ನನಗೆ ಸಂಪಾದನೆ ಸಿಗುತ್ತದೆ, ಅವರ ಮೇಲೆ ನನಗೆ ಪೂರ್ತಿ ವಿಶ್ವಾಸವೂ ನಂಬಿಕೆಯೂ ಇದೆ ಎಂದನು. ಈಗ ಹೇಳುವ ಘಟನೆಯು ಆಂಗ್ಲ ಲೇಖಕರಾದ ಶ್ರೀ ಪ್ರಭಂಜನ ದೇಸಾಯಿ ಅವರಿಗೆ ಸ್ವಾಮಿ ಸಮರ್ಥ ಮಠದ ದಾದರ್ ಟ್ರಸ್ಟಿಯಾದ ಕೀರ್ತಿಶೇಷರಾದ ಅನಂತ ದೇಶ್ಮುಖ್ ಮತ್ತು ಕೀರ್ತಿಶೇಷ ಮನೋರಮಾ ಸಹಸ್ರಬುದ್ಧೆಯವರು ಸ್ವತಃ ಹೇಳಿದ ಮಾತುಗಳು. ಒಮ್ಮೆ ಡಾಕ್ಟರ್ ನಾಗೇಶ್ ಜೀವನದಲ್ಲಿ ಅದ್ಭುತವಾದ ಮರೆಯಲಾರದ ದಿನ, ಬಹಳ ಮುಖ್ಯವಾದ ಘಟನೆಯು ನಡೆದ ದಿನ. ಆ ದಿನ ಸಂತೆ ನಡೆಯುವ ದಿನವಾಗಿತ್ತು. ಸಾಧಾರಣವಾಗಿ ಸಂತೆಯೆಂದರೆ ಪಕ್ಕದ ಹಳ್ಳಿಗಳ ಜನರೆಲ್ಲ ನಗರ ಮಾರುಕಟ್ಟೆಗೆ ಬರುತ್ತಾರೆ, ಬಹಳ ಗುಂಪು. ಆ ದಿನ ಯಥಾ ಪ್ರಕಾರ ಡಾಕ್ಟರ್ ಜ್ಞಾನೇಶ್ವರ್ ಕ್ಲಿನಿಕ್ಗೆ ಶ್ರೀ ಮಹಾರಾಜರು ಬಂದೊಡನೆಯೇ ಅವರು ಡಾಕ್ಟರ್ರೊಡನೆ ವೇಶ್ಯೆಯ ಮನೆಗೆ ಹೋಗು, ಶಾಂತಾಬಾಯಿ ಎಂಬುವವಳು ಇರುವಳು, ಅವಳು ಸ್ವಾಮಿ ಸಮರ್ಥರ ಭಕ್ತಳು, ಅವಳನ್ನು ಕೈ ಹಿಡಿದು ಕರೆದುಕೊಂಡು ಬಾ ಎಂದು ಆಜ್ಞಾಪಿಸಿದರು. ಸದ್ಗುರುವಿನ ಆದೇಶವೆಂದರೆ ಅಪಾರವಾದ ವಿಶ್ವಾಸವಿರುವ ಕಾರಣ ಡಾಕ್ಟರ್ ಹಿಂದೆ ಮುಂದೆ ಯೋಚಿಸದೆ ಒಂದೇ ಓಟಕ್ಕೆ ಓಡಿ ಹೋಗಿ ವೇಶ್ಯೆಯ ಮನೆಯನ್ನು ಸೇರಿ ಶಾಂತಾಬಾಯಿಯ ಕೈ ಹಿಡಿದು ಸಂತೆಯ ಕಡೆ ನಡೆದನು. ಆ ದಾರಿಯೆಲ್ಲ ಸಂತೆಯಾದ್ದರಿಂದ ಬಹಳ ಗುಂಪಾಗಿತ್ತು. ಅದಲ್ಲದೆ ಬರುತ್ತಿರುವುದು ಎಲ್ಲರಿಗೂ ಪರಿಚಯವಿರುವ ಡಾಕ್ಟರ್ ಒಬ್ಬ ವೇಶ್ಯೆಯ ಕೈ ಹಿಡಿದು ನಡು ಬೀದಿಯಲ್ಲಿ ಬರುತ್ತಿರುವುದು ವಿಶೇಷವಾಗಿತ್ತು. ಪ್ರತಿಯೊಬ್ಬರೂ ಮೂಗಿನ ಮೇಲೆ ಕೈ ಹಾಕಿ, ಅಯ್ಯೋ ಈ ಡಾಕ್ಟರಿಗೇನು ಹೋಗೋ ಕಾಲ ಬಂತು, ಓದಿರುವ ದೊಡ್ಡ ಮನುಷ್ಯ ಹಾಡು ಹಗಲು ನಡು ಬೀದಿಯಲ್ಲಿ ಒಬ್ಬ ಸೂಳೆಯನ್ನು ಕೈ ಹಿಡಿದುಕೊಂಡು ಹೋಗುವುದೆಂದರೆ ನಾಚಿಕೆಯಲ್ಲವೇ ಎಂದು ವಿಧ ವಿಧವಾಗಿ ಮಾತಾಡುತ್ತಾ ವಿಮರ್ಶಿಸುತ್ತಿದ್ದರೆ ಇದ್ಯಾವುದನ್ನೂ ಲೆಕ್ಕಿಸದೆ ಡಾಕ್ಟರ್ ಕ್ಲಿನಿಕ್ ಸೇರಿದನು. ಶ್ರೀ ಶಂಕರ ಮಹಾರಾಜರು ಅವರನ್ನು ಕ್ಲಿನಿಕ್ಕಲ್ಲೇ ಕೂಡಿಸಿ ಬಾಗಿಲನ್ನು ಮುಚ್ಚಿದರು. ಜ್ಞಾನೇಶ್ವರ ಶಾಂತಾಬಾಯಿ ಅವರ ಪಾದಗಳಿಗೆ ನಮಸ್ಕರಿಸಿದರು. ಶ್ರೀ ಮಹಾರಾಜರು ಡಾಕ್ಟರಿನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತಾ ಅಷ್ಟ ಸಿದ್ಧಿಗಳನ್ನು ಕೊಟ್ಟರು. ಶಾಂತಾಬಾಯಿಯನ್ನೂ ಸಹ ಆಶೀರ್ವದಿಸಿ ಆಕೆಯ ಗುರುಭಕ್ತಿ ವಿನ್ಯಾಸಗಳಿಗೆ ದೃಢವಾಗುವಂತೆ ಮಾಡಿದರು. ಡಾಕ್ಟರ್ ಎದ್ದು ನಮಸ್ಕರಿಸುತ್ತಾ, ಮಹಾರಾಜ್, ಇಂದು ಮರೆಯಲಾರದಂತಹ ದಿನ. ಪ್ರಕೃತಿಯ ಅತೀತವಾದಂತಹ ಶಕ್ತಿಯನ್ನು ನನಗೆ ಅನುಗ್ರಹಿಸಿದಿರಿ. ನನ್ನ ಜೀವನದಲ್ಲಿ ಇಂದು ಒಂದು ಸುದಿನ. ಈ ಸಂತೋಷದಲ್ಲಿ ನಾನು ಉಬ್ಬಿ ತಬ್ಬಿಬ್ಬಾಗುತ್ತಿದ್ದೇನೆ. ಆದರೆ ನಾಳೆಯಿಂದ ನನ್ನ ಆಸ್ಪತ್ರೆಯನ್ನು ನಡೆಸಲಾರೆ. ಈ ದಿನ ನನ್ನನ್ನು ನೋಡಿದ ಜನರು ಬಹಳ ನೀಚವಾಗಿ ಮಾತನಾಡುತ್ತಿದ್ದಾರೆ, ನನ್ನನ್ನು ಅವಹೇಳನ ಮಾಡುತ್ತಿದ್ದಾರೆ ಎಂದನು. ಅದಕ್ಕೆ ಶ್ರೀ ಮಹಾರಾಜ್, ಮಗು, ನೀನು ನಿನ್ನ ಪೂರ್ವಜನ್ಮದಲ್ಲಿ ಎಷ್ಟೋ ಜನರನ್ನು ಹೀಯಾಳಿಸಿ ವಿಮರ್ಶಿಸಿ ಎಷ್ಟೋ ಪಾಪ ಕರ್ಮವನ್ನು ಮೂಟೆ ಕಟ್ಟಿಕೊಂಡಿರುವೆ. ನಿನ್ನನ್ನು ಉದ್ಧರಿಸಲು ಆ ಪಾಪವು ಅಡ್ಡ ಬರುತ್ತಿದೆ. ಅದನ್ನು ಈ ದಿನ ಈ ಪ್ರಜೆಗಳಿಗೆಲ್ಲ ಹಂಚಿದ್ದೇನೆ. ನೀನು ಇನ್ನು ಮುಂದೆ ಜಾಗ್ರತೆಯಾಗಿರು. ಯಾರನ್ನು ಯಾವ ಕಾರಣಕ್ಕೂ ಹೀಯಾಳಿಸಬೇಡ, ಹಂಗಿಸಬೇಡ. ನಾನು ಅನುಗ್ರಹಿಸಿರುವ ವರ ಬಹಳ ಅಪೂರ್ವವಾದದ್ದು. ನಿನ್ನ ವೃತ್ತಿಯನ್ನು ಕುರಿತು ಭಯಪಡಬೇಡ. ನಿನಗೆ ಅದ್ಭುತವಾದಂತಹ ಸ್ಪರ್ಶವನ್ನು ಅನುಗ್ರಹಿಸಿದ್ದೇನೆ. ನೀನು ರೋಗಿಯನ್ನು ಮುಟ್ಟಿದೊಡನೆಯೇ ರೋಗಗಳು ಗುಣವಾಗುವುವು. ಈ ದಿನದಿಂದ ಔಷಧಿಯನ್ನು ಉಪಯೋಗಿಸಬೇಡ. ನಿನ್ನ ಸ್ಪರ್ಶದಿಂದಲೇ ರೋಗಿಯು ಸ್ವಸ್ಥತೆಯನ್ನು ಹೊಂದುವನು. ಇದು ನನ್ನ ವರ, ಚಿಂತಿಸಬೇಡ ಎಂದರು. ಒಮ್ಮೆ ಶ್ರೀ ಶಂಕರ ಮಹಾರಾಜರು ವೃದ್ಧೇಶ್ವರ್ ಲಿಂಗದಿಂದ ದಿವ್ಯವಾದ ಸಂಗೀತವನ್ನು ಕೇಳುವ ಅವಕಾಶವನ್ನು ಡಾಕ್ಟರ್ ಜ್ಞಾನೇಶ್ವರ್ಗೆ ಪ್ರಸಾದಿಸಿದರು. ನೂರಾರು ವರ್ಷಗಳ ಹಿಂದೆ ಸಮಾಧಿ ಹೊಂದಿದ ಯೋಗಿ ಮಣಿನಾಥ್ ಸ್ವಾಮಿಯವರನ್ನು ದರ್ಶನ ಮಾಡಿಸಿದರು. ಒಮ್ಮೆ ಗವರ್ನರ್ ಚುನ್ನಿಲಾಲ್ ಮೆಹ್ತಾ ಆಶೀರ್ಬಾಯ್ ಮಹಾರಾಜರೊಂದಿಗೆ ಇದ್ದ ಸಮಯವದು. ಅಷ್ಟರಲ್ಲಿ ಡಾಕ್ಟರ್ ಜ್ಞಾನೇಶ್ವರ್ ಅಲ್ಲಿಗೆ ಬಂದನು. ಅವನನ್ನು ನೋಡಿ ಮಹಾರಾಜರು ನನ್ನ ಶತ್ರು ಬಂದನು ಎಂದರು. ಆ ಮಾತನ್ನು ಕೇಳಿದೊಡನೆಯೇ ಜ್ಞಾನೇಶ್ವರ್ ನೊಂದುಕೊಂಡನು. ಮಹಾರಾಜ್ ಅವನನ್ನು ಸಮಾಧಾನಪಡಿಸುತ್ತಾ, ನನ್ನ ಸ್ವರೂಪ ಸ್ವಭಾವಗಳನ್ನು ತಿಳಿದಿರುವ ವ್ಯಕ್ತಿಗಳು ಬಹಳ ಅಪರೂಪ. ಅಂತಹವರನ್ನು ನಾನು ಪ್ರೇಮದಿಂದ ಶತ್ರು ಎಂದು ವ್ಯವಹರಿಸುತ್ತೇನೆ. ಅವರೆಂದರೆ ನನಗೆ ಅಪಾರವಾದಂತಹ ಪ್ರೇಮ. ಅವರೆಂದು ನನ್ನೊಡನೆಯೇ ಇರುತ್ತಾರೆ ಎಂದರು. ಆ ಮಾತನ್ನು ಕೇಳಿದ ಡಾಕ್ಟರ್ ಮಹದಾನಂದ ಪಟ್ಟನು. ಮತ್ತೊಮ್ಮೆ ಡಾಕ್ಟರ್ ಜ್ಞಾನೇಶ್ವರ್ ಅವನ ಸ್ನೇಹಿತ ಡಾಕ್ಟರ್ ಸಾಠೆಯೊಡನೆ ಸೇರಿ ಅವರ ಮನೆಯಲ್ಲಿ ಸಂಭಾಷಿಸಿಕೊಳ್ಳುತ್ತಿದ್ದರು. ಆ ಸಮಯದಲ್ಲಿ ಡಾಕ್ಟರ್ ಸಾಠೆ ಜ್ಞಾನೇಶ್ವರನೊಂದಿಗೆ ಶ್ರೀ ಮಹಾರಾಜರು ಗೋಡೆಯ ಮೇಲೆ ನಡೆಯುತ್ತಿದ್ದರೆ ಗೋಡೆಗಳು ಕದಲಬಲ್ಲವಾ ಎಂದು ಸಂದೇಹಗಳನ್ನು ಕೇಳುತ್ತಿದ್ದನು. ಅದಕ್ಕೆ ಉತ್ತರವಾಗಿ ಪವಿತ್ರವಾದ ಜ್ಞಾನೇಶ್ವರಿಯಲ್ಲಿನ ಹಲವು ವಾಕ್ಯಗಳನ್ನು ಉಚ್ಚರಿಸುತ್ತಾ ಶ್ರೀ ಶಂಕರ ಮಹಾರಾಜರನ್ನು ಸ್ಮರಿಸಿದನು. ಡಾಕ್ಟರ್ ಜ್ಞಾನೇಶ್ವರ್ ಇಷ್ಟರಲ್ಲಿ ಆಶ್ಚರ್ಯ ಪಡುವಂತೆ ಅಲ್ಲಿರುವ ಬೀರು 12 ಅಡಿಗಳ ಹಿಂದೆ ಹೋಗಿ ನಿಂತಿತು. ಆ ಘಟನೆಯನ್ನು ನೋಡಿದೊಡನೆಯೇ ಡಾಕ್ಟರ್ ಸಾಠೆ ಡಾಕ್ಟರ್ ಜ್ಞಾನೇಶ್ವರ್ ಪಾದಗಳ ಮೇಲೆ ಬಿದ್ದು, ನೀನು ಬಹಳ ಉತ್ತಮನು, ನಿನ್ನ ಗುರುಗಳಾದ ಶಂಕರ್ ಮಹಾರಾಜರೂ ಸಹ ಬಹಳ ಮಹಿಮಾನ್ವಿತರು ಎಂದು ನಮಸ್ಕರಿಸಿದನು. ಶ್ರೀ ಶಂಕರ ಮಹಾರಾಜರ ಆದೇಶಗಳು. ನಿಜಕ್ಕೆ ಶ್ರೀ ಶಂಕರ ಮಹಾರಾಜರು ಎಂತಹ ಉಪನ್ಯಾಸವನ್ನು ಉಪದೇಶವನ್ನೂ ಕೊಡಲಿಲ್ಲ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಹಸಿವೆ ಎಂದವರಿಗೆ ಹೊಟ್ಟೆ ತುಂಬ ಊಟ ಹಾಕುವುದು, ಬಟ್ಟೆ ಇಲ್ಲದವರಿಗೆ ಬಟ್ಟೆ ಕೊಡುವುದು, ಇಂತಹ ಚಿಕ್ಕ ಚಿಕ್ಕ ಧರ್ಮಗಳನ್ನಾದರೂ ಮಾಡಬೇಕೆನ್ನುತ್ತಿದ್ದರು. ಅವರು ಭಾರತೀಯ ಸಂಸ್ಕೃತಿಗೆ ಒಂದು ಪ್ರತಿಬಿಂಬವಾಗಿದ್ದರು. ಕುಟುಂಬ ಜವಾಬ್ದಾರಿಯನ್ನೂ ಬಿಟ್ಟು ಆಧ್ಯಾತ್ಮಿಕ ವಿಷಯದಲ್ಲಿ ಮುಳುಗುವವರೆಂದರೆ ಅವರಿಗೆ ಹಿಡಿಸದು. ಸಂಸಾರ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾ ಸನ್ಮಾರ್ಗದಲ್ಲಿರುವವರನ್ನು ಬಹಳಷ್ಟು ಆದರಿಸುತ್ತಿದ್ದರು. ಅವರನ್ನು ಆತ್ಮ ಮಾರ್ಗದಲ್ಲಿ ಹೋಗಲು ಅನುಮತಿಸುತ್ತಿದ್ದರು. ಅವರೊಂದು ದೊಡ್ಡ ಔಲಿಯ.
ತಮ್ಮ ಭಕ್ತರ ರಕ್ಷಣೆಯಲ್ಲಿ ಯಾವಾಗಲೂ ಗಮನವನ್ನು ವಹಿಸುತ್ತಿದ್ದರು. ಅವರು ಯೋಗಿಗಳನ್ನು, ಮಹಾತ್ಮರನ್ನು ಯಾವ ವಿಧವಾದ ಆಲೋಚನೆಯೂ ಮಾಡದೆ ದರ್ಶಿಸಿರೆಂದು ಅವರ ಭಕ್ತರೊಡನೆ ಹೇಳುತ್ತಿದ್ದರು. ಆಗಲೇ ಅವರಿಗೆ ದರ್ಶನದ ಭಾಗ್ಯದ ಫಲವು ದೊರೆಯುತ್ತದೆ ಎನ್ನುತ್ತಿದ್ದರು. ಆಧ್ಯಾತ್ಮಿಕತೆಯ ಪ್ರಥಮ ಘಟ್ಟದಲ್ಲಿ ವ್ಯಕ್ತಿಗೆ ಹಲವು ಸತ್ಯದ ಶಕ್ತಿಗಳು ಪ್ರಾಪ್ತವಾಗುತ್ತವೆ. ಅದರ ಸಹಾಯದಿಂದ ಹಲವು ಅದ್ಭುತಗಳನ್ನು ಪ್ರದರ್ಶಿಸುತ್ತಾರೆ. ಅಮಾಯಕರಾದ ಪ್ರಜೆಗಳು ಅವರ ಸುತ್ತೂ ಸೇರಿ ಮೋಸ ಹೋಗುತ್ತಿರುತ್ತಾರೆ. ಆ ಸಾಧನೆ ಮಾಡುವ ವ್ಯಕ್ತಿಯು ಬೂಟಾಟಿಕೆಯ ಯೋಗಿಯಾಗಿ ಬದಲಾಯಿಸುತ್ತಾನೆ. ನೀವು ಆಧ್ಯಾತ್ಮಿಕತೆಯಿಂದ ದಾರಿ ತಪ್ಪಿ ನಷ್ಟವನ್ನು ಹೊಂದುವಿರಿ. ಅಂತಹವರ ಬಳಿ ಸೇರದಿರಿ ಎಂದು ಮಹಾರಾಜರು ಎಚ್ಚರಿಸುತ್ತಿದ್ದರು. ಶ್ರೀ ಮಹಾರಾಜರು ಜನಾಕರ್ಷಣೆಯ ಉಪನ್ಯಾಸಗಳು, ಆಶ್ರಮ ನಿರ್ವಹಣೆ, ಅಲಂಕಾರಗಳನ್ನು ಎಂದೂ ಮಾಡುತ್ತಿರಲಿಲ್ಲ. ಅಂತಹ ದಾರಿಯಲ್ಲಿ ಹೋಗುವವರನ್ನು ಮತ್ತು ಅವರನ್ನಾಶ್ರಯಿಸಿದವರನ್ನು ದ್ವೇಷಿಸುತ್ತಿದ್ದರು. ಅಂತಹವರ ದಾರಿಯಲ್ಲಿ ಬಿದ್ದವರನ್ನು ದಾರಿ ತಪ್ಪಿ ಸರಿಯಾದ ದಾರಿಯಲ್ಲಿ ಬಿಡುತ್ತಿದ್ದರು. ಮಾನವಾತೀತ ಶಕ್ತಿಗಳೆಲ್ಲ ಶ್ರೀ ಶಂಕರ್ ಮಹಾರಾಜರ ಅಧೀನದಲ್ಲಿತ್ತು. ಅವರು ಆ ಶಕ್ತಿಗಳನ್ನು ಎಂದಿಗೂ ಉಪಯೋಗಿಸಲಿಲ್ಲ. ಅತ್ಯಂತ ಅವಶ್ಯಕತೆ ಇದ್ದಲ್ಲಿ ಅವರ ಭಕ್ತರ ರಕ್ಷಣೆಗಾಗಿ ವಿನಿಯೋಗಿಸುತ್ತಿದ್ದರು. ಶ್ರೀ ಶಂಕರ ಮಹಾರಾಜರು ಭಕ್ತರ ರಕ್ಷಣೆಗಾಗಿ ಲೀಲೆಗಳನ್ನು ಮಾಡುತ್ತಿದ್ದರು. ಒಬ್ಬ ಮಾನವನ ಶ್ರೇಯಸ್ಸು ಅವನು ಆಚರಿಸುವ ಜೀವನ ವಿಧಾನ ಮತ್ತು ಅವನು ಮಾಡುವ ಒಳ್ಳೆಯ ಕೆಲಸಗಳ ಮೇಲೆ ಮಾತ್ರ ಆಧಾರಪಟ್ಟಿದೆ. ಯಾರು ಅರಿಷಡ್ವರ್ಗದಿಂದ ಷಡ್ಗುಣಗಳಿಂದ ದೂರವಿದ್ದು ಶರೀರವನ್ನು ಮತ್ತು ಮನಸ್ಸನ್ನು ಪವಿತ್ರವಾಗಿಟ್ಟಿರುವರೋ ಅವರಿಗೆ ಆಧ್ಯಾತ್ಮಿಕತೆಯು ಬಹಳ ಸುಲಭವಾಗಿ ಬೋಧನೆಯಾಗುತ್ತದೆ. ಮನಸ್ಸಿನ ಕೊಳಕನ್ನು ತೊಳೆಯಲು ಸಾಬೂನು ಮತ್ತು ಸುಗಂಧ ದ್ರವ್ಯಗಳಿಂದ ಸಾಧ್ಯವಿಲ್ಲ. ಆದುದರಿಂದ ಒಳ್ಳೆಯ ಕೆಲಸ ಮಾಡುವುದರಿಂದ ಮಾತ್ರ ಸಾಧ್ಯ. ಸಂಘದಲ್ಲಿ ಒಂದು ಒಳ್ಳೆಯ ಸ್ಥಾನವು ಲಭಿಸುತ್ತದೆ. ಕೊನೆಯ ಪಕ್ಷ ನಮಗೆ ನಾವು ಶುದ್ಧವಾಗಿರಬೇಕು, ನಿಜಾತೀಯನಾಗಿರಬೇಕು. ನಾವು ಮಾಡುವುದು ಯಾರಿಗೂ ತಿಳಿಯದಿದ್ದರೂ ನಮಗೆ ಮಾತ್ರ ಖಂಡಿತವಾಗಿಯೂ ತಿಳಿಯುತ್ತದೆ. ಹೀಗೆ ಮನಸ್ಸಿನಿಂದ ತಿಳಿದುಕೊಳ್ಳುವುದು ಆ ಸದ್ಗುರುವೇ ಎಂದು ತಿಳಿಯುತ್ತದೆ. ಭಗವಂತನಲ್ಲಿ ನಿಶ್ಚಲವಾದ ನಿರ್ಮಲವಾದ ಭಕ್ತಿಯನ್ನು ಹೊಂದಿರಬೇಕು. ಅದು ನಿಮ್ಮ ಜೀವನದಲ್ಲಿ ಮರ್ಯಾದೆಯನ್ನು ತುಂಬುವ ಮೂಲಕ ಮನಃಶಾಂತಿಯನ್ನು ಹೊಂದುವಿರಿ. ತಂದೆ ತಾಯಿಯನ್ನು ಪ್ರೇಮದಿಂದ ನೋಡಬೇಕು. ಕುಲದೇವತೆಯನ್ನು ಮರೆಯಬಾರದು. ಕುಲದೇವತೆಯು ನಿನ್ನನ್ನು ಎಲ್ಲ ವಿಧದಲ್ಲೂ ಕಾಪಾಡುವಳು. ನಿನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ. ಯಾವಾಗಲೂ ಯೋಗಿಗಳ, ಗುರುಗಳ ಸಚ್ಚರಿತ್ರೆಗಳನ್ನು ಓದಿರಿ. ರಾಮಾಯಣ, ಭಾಗವತ ಗ್ರಂಥಗಳ ಪಾರಾಯಣ ಮಾಡಿರಿ. ಸಹ ಮಾನವನಿಗೆ ಸಹಾಯ ಮಾಡುವುದೇ ನಿಜವಾದ ಮತ. ಬಡವರಿಗೆ ಬಟ್ಟೆ ಮೊದಲಾದವುಗಳನ್ನು ಕೊಟ್ಟು ಸಹಾಯ ಮಾಡಿರಿ. ಯಾವಾಗಲೂ ಗುರುವಿನ ನಾಮವನ್ನು ಜಪಿಸಿರಿ. ಆ ನಾಮವನ್ನು ಮನಸ್ಸಿನಿಂದ ಧ್ಯಾನಿಸಿರಿ. ಆ ಗುರುವಿನ ಅನುಗ್ರಹದಿಂದ ಸರ್ವವೂ ಸಿದ್ಧಿಸುವುದು. ಶ್ರೀ ಗುರುಗೀತೆ ಹೀಗೆ ಹೇಳುತ್ತದೆ: ಗುರುರ್ಮೂರ್ತಿಂ ಸ್ಮರೇ ನಿತ್ಯಂ ಗುರುರ್ನಾಮ ಸದಾ ಜಪತೆ ಗುರೋರಾಜ್ಞಂ ಪ್ರಕುರ್ವೀತ ಗುರೋರನ್ಯನ್ನ ಭಾವಯೇತ್. ಗುರುಸ್ವರೂಪವನ್ನು ಸರ್ವಕಾಲವೂ ಪರಬ್ರಹ್ಮವನ್ನಾಗಿ ಸ್ಮರಿಸಬೇಕು. ಶ್ರೀ ಸದ್ಗುರುವಾಚಕವೆಂಬ ಗುರು ಎಂಬ ದ್ವಂದ್ವಾಕ್ಷರ ಮಂತ್ರವನ್ನು ಸರ್ವದಾ ಜಪಿಸಬೇಕು. ಗುರುನಾಮ ಜಪಾದ್ದೇವಿ ಬಹುಜನ್ಮಾರ್ಜಿತಾನ್ಯಪಿ ಪಾಪವಿಲಯಂ ಯಾಂತಿ ನಾಸ್ತಿ ಸಂದೇಹಮಣ್ವಪಿ. ಓ ಪಾರ್ವತಿ, ಶ್ರೀ ಗುರುದೇವನ ನಾಮ ಜಪ ಮಹಿಮೆಯನ್ನು ಕೇಳುವಂತಹವಳಾಗು. ಗುರು ಎಂಬ ನಾಮವನ್ನು ಜಪಿಸಿದ ಮಾತ್ರದಿಂದಲೇ ಬೆಟ್ಟದಂತಿರುವ ಪಾಪದ ರಾಶಿಯೆಲ್ಲವೂ ಅನೇಕ ಜನ್ಮಗಳಿಂದ ಬಂದದ್ದಾದರೂ ಅಗ್ನಿಯಿಂದ ಹತ್ತಿಯ ರಾಶಿಯು ದಗ್ಧವಾದಂತೆ ದಗ್ಧವಾಗುವುದು. ಸಪ್ತಕೋಟ ಮಹಾಮಂತ್ರಃ ಚಿತ್ತವಿಭ್ರಂಶಮಕಾರಕಃ ಏಕ ಏವ ಮಹಾಮಂತ್ರೋ ಗುರುರಿತ್ಯಕ್ಷರದ್ವಯಂ. 7 ಕೋಟಿ ಮಂತ್ರಗಳು ಚಿತ್ತ ಭ್ರಮೆಯನ್ನುಂಟು ಮಾಡುವುವು. ಆದರೆ ಗುರು ಎಂಬ ಅಕ್ಷರದ್ವಯ ದ್ವಂದ್ವಾಕ್ಷರ ಮಂತ್ರವನ್ನು ಜಪಿಸಿದರೆ ಚಿತ್ತ ಶಾಂತಿಯನ್ನು ಹೊಂದಿ ಮಾನವನಿಗೆ ಸರ್ವವೂ ಸಿದ್ಧಿಸುವುದು. ಶ್ರೀ ಶಂಕರ ಮಹಾರಾಜರು ಅದಕ್ಕಾಗಿಯೇ ಗುರುವಿನ ನಾಮವನ್ನು ಜಪಿಸಬೇಕೆಂದರು. ದುಃಖದಲ್ಲಿ ಮತ್ತು ಕಷ್ಟದಲ್ಲಿ ಇರುವವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ, ನಮಗಿಂತ ಕಮ್ಮಿ ಸ್ಥಿತಿಯವರನ್ನು ನೋಡಿ ಭಗವಂತನು ನಮ್ಮ ಮೇಲೆ ತೋರಿಸಿರುವ ಕರುಣೆಗೆ ದೇವರಿಗೆ ಕೃತಜ್ಞತೆಯನ್ನು ತೋರಿಸಬೇಕು ಎಂದರು. ನಮ್ಮ ಜೀವನದಲ್ಲಿ ಕಷ್ಟ ದುಃಖಗಳೆಂಬ ಕತ್ತಲು ಇರಬಹುದು. ಆದರೆ ಸದ್ಗುರು ಅನುಗ್ರಹವೆಂಬ ಸೂರ್ಯೋದಯದಿಂದ ಅವೆಲ್ಲವೂ ತೊಲಗಿ ಸುಖ ಸಂತೋಷಗಳು ಖಂಡಿತವಾಗಿಯೂ ಸಿಗುವುದು. ಪ್ರತಿಯೊಬ್ಬ ಮಾನವನು ಹುಟ್ಟುವಾಗಲೇ ವಿಷಾದದಿಂದಲೂ ಬಹಳ ಸಂಕಟಗಳಿಂದಲೂ ಹುಟ್ಟುವನು. ಅವನು ಸುಖ ದುಃಖಗಳೆಂಬ ವಲಯದಲ್ಲಿ ಸಿಲುಕುವುದು ಸಹಜ. ಜೀವನ ಸುಖಮಯವಾಗಬೇಕಾದರೆ ಅವನು ತ್ಯಾಗ ಮಾಡಿ ಗುರುವಿನಲ್ಲಿ ಭಕ್ತಿ ವಿಶ್ವಾಸವಿಟ್ಟಿರಬೇಕು. ಅವರೇ ನಮ್ಮನ್ನು ಸಮಸ್ಯೆಗಳಿಂದ ಹೊರಗೆ ಹಾಕಿ ಕಾಪಾಡುವರು. ನೀನು ಎಂದಿಗೂ ಗರ್ವಪಡಬೇಡ. ಭಗವಂತನು ಕೊಟ್ಟಿದ್ದರಲ್ಲಿ ತೃಪ್ತಿಪಡು. ಹಣದ ಹಿಂದೆ ಓಡಬೇಡ. ಶುದ್ಧನಾಗಿ ವ್ಯಾಪಾರ ಮಾಡು. ಯಾರಿಗೂ ಮೋಸ ಕುತಂತ್ರ ಮಾಡಬೇಡ. ನಿನ್ನ ಅವಶ್ಯಕತೆಯನ್ನು ಹೆಚ್ಚಿಸಿಕೊಳ್ಳಬೇಡ. ಆದಾಯಕ್ಕಿಂತ ಹೆಚ್ಚಿನ ಆಸೆ ಪಟ್ಟರೆ ದುಃಖಕ್ಕೀಡಾಗುತ್ತೀಯೆ. ಜಾತಿ, ಮತ, ಕುಲ ಭೇದಗಳನ್ನು ಲೆಕ್ಕಿಸದೆ ಎಲ್ಲರನ್ನೂ ಪ್ರೇಮಿಸು. ಸದಾ ಒಳ್ಳೆಯ ಗ್ರಂಥಗಳನ್ನು ಪಠಿಸು. ದಾಸಬೋಧೆ, ಜ್ಞಾನೇಶ್ವರಿ, ಭಗವದ್ಗೀತೆಯಂತಹವು ಸದ್ಗುರುವಿನ ಮತ್ತು ಭಗವಂತನ ಅವತಾರ ಉತ್ಸವಗಳು, ಸಮಾಧಿ ಉತ್ಸವಗಳನ್ನು ನಡೆಸು. ಯೋಗಿಗಳನ್ನು ಸನ್ಯಾಸಿಗಳನ್ನೂ ಸತ್ಕರಿಸಿ ಅವರಿಗೆ ಭಿಕ್ಷೆಯನ್ನು ಕೊಡಬೇಕು. ಆದ್ದರಿಂದ ಯಶಸ್ಸು ವೃದ್ಧಿಸುವುದು. ಸಂಪತ್ತಿಗಾಗಿ ಕಳವಳ ಪಡಬೇಡ, ಅದು ನನ್ನನ್ನು ದುಃಖಕ್ಕೀಡು ಮಾಡುತ್ತದೆ. ನಿನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಭಗವಂತನನ್ನು ಪ್ರಾರ್ಥಿಸು. ಅವರು ದಯಾಮಯರು, ತಪ್ಪದೇ ಅನುಗ್ರಹಿಸುವರು. ನಿನ್ನ ಸತ್ಕಾರ್ಯಗಳನ್ನು ಎಂದೂ ಸಾರಿ ಹೇಳಿಕೊಳ್ಳಬೇಡ. ಅಸತ್ಯವನ್ನು ನುಡಿಯಬೇಡ. ಅದರಿಂದ ನಿನ್ನ ಜವಾಬ್ದಾರಿ ಹೆಚ್ಚುತ್ತದೆ. ಆದ್ದರಿಂದ ಅಸತ್ಯವನ್ನು ಬಿಟ್ಟು ಸತ್ಯವನ್ನೇ ಮಾತನಾಡು. ಈ ಪ್ರಪಂಚವು ಆಧ್ಯಾತ್ಮಿಕ ಜ್ಞಾನವೆಂಬ ದೊಡ್ಡ ದೊಡ್ಡ ವಾಣಿಜ್ಯ ಸಂಪತ್ತಿನ ಸಂತೆ. ನಿನಗೆ ತಕ್ಕ ಆಧ್ಯಾತ್ಮಿಕ ಜ್ಞಾನವನ್ನು ನೀನು ನನಗೆ ಎಷ್ಟು ಅವಶ್ಯಕತೆಯೋ ಅಷ್ಟನ್ನು ಆರಿಸಿಕೊ. ನೀನು ಬೂಟಾಟಿಕೆಯ ಆಧ್ಯಾತ್ಮಿಕತೆಯೊಳಗೆ ಹೋದರೆ ಎಲ್ಲವೂ ಅಸ್ತವ್ಯಸ್ತವಾಗಿ ಹೋಗುವುದು. ಈ ಸೃಷ್ಟಿಯೆಲ್ಲವೂ ಪವಿತ್ರ ಪ್ರೇಮದಿಂದ ತುಂಬಿದೆ. ಅದರ ಮಾಧುರ್ಯವನ್ನನುಭವಿಸು. ಈ ಆದೇಶಗಳನ್ನು ಶ್ರೀ ಶಂಕರ ಮಹಾರಾಜರು ತಮ್ಮ ಭಕ್ತರು ಸಂತೋಷವಾಗಿ ಸಂತೃಪ್ತಿಕರವಾದ ಆಧ್ಯಾತ್ಮಿಕ ಜೀವನವನ್ನು ಅನುಭವಿಸಲೆಂದು ಕೊಟ್ಟರು. ಶ್ರೀ ಭಗವದ್ಗೀತೆಯ ಉಪದೇಶಗಳು. ಶ್ರೀ ಶಂಕರ ಮಹಾರಾಜರಿಗೆ ಶ್ರೀ ಭಗವದ್ಗೀತೆಯ ಉಪದೇಶಗಳೆಂದರೆ ಪ್ರೀತಿ. ಅದನ್ನು ಪಾರಾಯಣ ಮಾಡುವುದೆಂದರೆ ಮಹಾಪ್ರೀತಿ. ಭಗವದ್ಗೀತೆಯಲ್ಲಿನ ಸಾರಾಂಶವಿದು: ಯಾರಿಗೂ ಎಂದಿಗೂ ಭಯಪಡಬೇಡ. ನಿನ್ನನ್ನು ಯಾರೂ ಕೊಲ್ಲಲಾರರು. ಆತ್ಮಕ್ಕೆ ಜನನ ಮತ್ತು ಮರಣವಿಲ್ಲ. ಏನೇನು ನಡೆದಿದೆಯೋ, ಏನೇನು ನಡೆಯುತ್ತಿದೆಯೋ, ಏನೇನು ನಡೆಯುವುದೋ ಎಲ್ಲವೂ ಒಳ್ಳೆಯದಕ್ಕೆ. ನೀನು ಏನನ್ನು ಕಳೆದುಕೊಂಡೆ, ಏನನ್ನು ತಂದೆ, ಎಲ್ಲ ನಿನಗೆ ಇಲ್ಲೇ ಸಿಕ್ಕಿರುವುದು. ನೀವೆಲ್ಲರೂ ಬರೀ ಕೈಯಲ್ಲಿ ಬಂದಿರುವಿರಿ, ಬರೀ ಕೈಯಲ್ಲಿ ಹೋಗುವಿರಿ. ಈಗ ನಿನ್ನ ಕೈಯಲ್ಲಿರುವುದು ಮತ್ತೊಬ್ಬರ ಕೈಗೆ ಹೊರಟು ಹೋಗುವುದು. ಈ ವಿಚಾರಕ್ಕೆ ಕಾರಣ ಸ್ವಾರ್ಥ. ಬದಲಾವಣೆ ಪ್ರಕೃತಿಯ ನಿಯಮ. ನಾನು, ನೀನು, ಧನಿಕ, ಬಡವ, ನಿನ್ನದು ನನ್ನದು ಎಂಬ ಭೇದದಿಂದ ಹೊರಬೀಳು. ಈ ಪ್ರಪಂಚವನ್ನು ನೀನು ಗುರುತಿಸು, ಆಗಲೇ ಪ್ರಪಂಚವು ನಿನ್ನನ್ನು ಗುರುತಿಸುವುದು. ನಿನ್ನ ಒಳ್ಳೆಯ ಕೆಲಸವನ್ನೆಲ್ಲ ಭಗವಂತನ ಇಲ್ಲವೇ ಸದ್ಗುರುವಿನ ಪಾದಕ್ಕರ್ಪಿಸು, ಆಗಲೇ ಸಂತೋಷದಿಂದಿರಲು ಸಾಧ್ಯ. ಶ್ರೀ ಶಂಕರ ಮಹಾರಾಜರ ಜೀವನ ಚರಿತ್ರೆ. ಶ್ರೀ ಶಂಕರ ಮಹಾರಾಜರ ಜೀವನ ಚರಿತ್ರೆಯನ್ನು ನಗರ ನಿವಾಸಿಯಾದ ಕೀರ್ತಿಶೇಷ ಗಣೇಶ ಮಹಾದೇವ್ ಅಭಯಂಕರ ಎಂಬುವವರು ಮೊಟ್ಟಮೊದಲ ಬಾರಿಗೆ ಬಹಳ ಪ್ರಯಾಸಪಟ್ಟು ಬರೆದರು. ಅದನ್ನು ಶ್ರೀ ಶಂಕರ ಮಹಾರಾಜರ ಪಾದದ ಬಳಿಯಿಟ್ಟು ಪ್ರಾರ್ಥಿಸಲು ಶ್ರೀ ಮಹಾರಾಜರು ಅದನ್ನು ಕೋಪದಿಂದ ಅಟ್ಟದ ಮೇಲೆ ಬಿಸಾಡಿದರು. ಯಾರು ನನ್ನ ಜೀವನ ಚರಿತ್ರೆಯನ್ನು ಬರೆಯುವ ಧೈರ್ಯ ಮಾಡಬೇಡಿ ಎಂದು ಕೋಪದಿಂದ ಹೇಳಿದರು. ಅದು 20 ವರ್ಷಗಳು ಅಟ್ಟದ ಮೇಲೆಯೇ ಬಿದ್ದು ಗೆದ್ದಲಿಗೆ ಆಹಾರವಾಯಿತು. ನಂತರ ಹಿಪ್ಪಗಿರಿ ಕರ್ನಾಟಕ ರಾಜ್ಯದ ವಾಸಿ ಶ್ರೀ ಶಂಕರ ಮಹಾರಾಜರ ಜೀವನ ಚರಿತ್ರೆಯನ್ನು ಬರೆದನು. ಅವನು ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡಿ ಸ್ವಾಮಿಯ ಚರಿತ್ರೆಗೆ ಪ್ರಾರಂಭೋತ್ಸವಕ್ಕಾಗಿ ಅವರನ್ನು ಆಹ್ವಾನಿಸಿದನು. ಶ್ರೀ ಮಹಾರಾಜರು ಪೂಜೆಯಾದ ನಂತರ ಪ್ರಸಾದವನ್ನು ಆ ಪುಸ್ತಕದ ಕಾಗದಗಳಲ್ಲಿ ಹಂಚಿಬಿಟ್ಟರು. ಇದರಿಂದ ಭಗವತ್ ಬಹಳ ನೊಂದುಕೊಂಡನು. ಅದಕ್ಕೆ ಶ್ರೀ ಮಹಾರಾಜರು ಆತನನ್ನು ಸಮಾಧಾನಪಡಿಸುತ್ತಾ ಹೀಗೆಂದರು: ದಾಸಬೋಧೆ, ಜ್ಞಾನೇಶ್ವರಿ ಗ್ರಂಥಗಳ ಪ್ರಾಮುಖ್ಯತೆಯು ಎಂದು ಕ್ಷೀಣಿಸುತ್ತದೆಯೋ ಆಗ ನಮ್ಮ ಜೀವನ ಚರಿತ್ರೆಯನ್ನು ಬರೆ. ಪವಿತ್ರವಾದ ಗ್ರಂಥಗಳನ್ನು ಯಾವಾಗ ಪ್ರಜೆಗಳು ಓದುವರೋ ಆಗ ಅವರು ಆನಂದಿಸುವರು. ಶ್ರೀ ಶಂಕರ ಮಹಾರಾಜರ ವಾಗ್ದಾನಗಳು ಮತ್ತು ಆಚರಿಸಿದ ಹಬ್ಬಗಳು. ಶ್ರೀ ಶಂಕರ ಮಹಾರಾಜರು ಯಾವಾಗಲೂ ಶ್ರೀರಾಮನವಮಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮೊದಲಾದ ಹಬ್ಬಗಳು, ಮಹಾತ್ಮರ ಯೋಗಿಗಳ ಜನ್ಮದಿನ, ಸಮಾಧಿ ಉತ್ಸವಗಳು ಬಹಳ ವೈಭವವಾಗಿ ನಡೆಸುತ್ತಿದ್ದರು. ಪವಿತ್ರ ಗ್ರಂಥಗಳ ಪಾರಾಯಣ, ಸಪ್ತಾಹಗಳನ್ನು ಮಾಡುತ್ತಿದ್ದರು. ಶ್ರೀ ಶಂಕರ ಮಹಾರಾಜರು ಅತಿ ಕಡಿಮೆ ಮಾತನಾಡುತ್ತಿದ್ದರು. ತಮ್ಮ ಭಕ್ತರ ಸಮಸ್ಯೆಗಳನ್ನು ಪರಿಹರಿಸಿ ಅವರ ಬೆನ್ನ ಹಿಂದೆಯೇ ಇದ್ದು ಸನ್ಮಾರ್ಗದಲ್ಲಿ ನಡೆಸುವುದೇ ಶ್ರೀ ಶಂಕರ ಮಹಾರಾಜರ ಮುಖ್ಯ ಉದ್ದೇಶವಾಗಿತ್ತು. ಅವರು ಬೂಟಾಟಿಕೆಯ ಸನ್ಯಾಸಿಗಳಿಗೆ ಗುಣಪಾಠವನ್ನು ಕಲಿಸುತ್ತಿದ್ದರು. ಒಬ್ಬಾತನು ಸ್ತ್ರೀಯರನ್ನು ಗೋಳಾಡಿಸುತ್ತಿದ್ದರೆ ಚಾವುಟಿಯಿಂದ ಹೊಡೆಯುತ್ತಿದ್ದರು. ಹಠಮಾರಿಗಳನ್ನು ಅವರಿಂದ ದೂರವಿಡುತ್ತಿದ್ದರು. ಅವರಿಗೆ ಕೀರ್ತನೆಯನ್ನು ಆಸ್ವಾದಿಸುತ್ತಾ ನಾಟ್ಯ ಮಾಡುವುದೆಂದರೆ ಬಹಳ ಪ್ರೀತಿ. ಶ್ರೀ ಸಾಯಿಬಾಬಾರವರೂ ಸಹ ತುಕಾರಾಂರವರ ಹಾಡುಗಳನ್ನು ಹಾಡುತ್ತಾ ನಾಟ್ಯ ಮಾಡುತ್ತಿದ್ದರು. ಕಲೆಯು ಭಗವಂತನ ಸೇವೆಗೆ ಆಗಲಿ, ಸಂಪಾದನೆಗಲ್ಲ. ಆಧ್ಯಾತ್ಮಿಕ ಪಥದಲ್ಲಿ ಒಬ್ಬ ಮಹಾಯೋಗಿ ಶ್ರೀ ಶಂಕರ ಮಹಾರಾಜರು. ಈ ದಿನ ಬಹಳಷ್ಟು ಜನ ಶ್ರೀ ಶಂಕರ ಮಹಾರಾಜರ ಆದೇಶವನ್ನು ಪಾಲಿಸುತ್ತಿದ್ದಾರೆ. ತುಂಬಾ ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಸನ್ಮಾರ್ಗದಲ್ಲಿ ತಮ್ಮ ಜೀವನವನ್ನು ಸಾಗಿಸುತ್ತಾ ಸಾರ್ಥಕ ಮಾಡಿಕೊಳ್ಳುತ್ತಿದ್ದಾರೆ. ಭಕ್ತನಾದ ಕ್ರಿಶ್ಚಿಯನ್ ಫಾದರ್ ಆಂಡ್ರೂಸ್. ಒಮ್ಮೆ ಶ್ರೀ ಚಮನ್ಲಾಲ್ ಬಜಾಜ್, ಜಗನ್ಮೋಹನ್ ಬಾಯಿ ಮತ್ತು ಫಾದರ್ ಆಂಡ್ರೂಸ್ ಅವರ ಪತ್ನಿ ರೋಸ್ ದಿಲ್ಲಿಗೆ ಆಗ್ರಾದ ಮೂಲಕ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಆ ಫಾದರ್ ತಮ್ಮ ಮತವನ್ನು ಕುರಿತು ಹೊಗಳುತ್ತಾ ಬಹಳ ಹೆಮ್ಮೆಯಾಗಿ ಹೇಳಿಕೊಳ್ಳುತ್ತಿದ್ದನು. ಆತನು ಮಿಕ್ಕ ಮತವನ್ನು ನೀಚಪಡಿಸಿ ಕ್ರಿಶ್ಚಿಯಾನಿಟಿ ಒಂದೇ ಬಹಳ ಒಳ್ಳೆಯದು, ಬಹಳ ಮಿಗಿಲಾದುದು ಎಂದು ರುಜು ಮಾಡಿದನು. ಆ ನಂತರ ಅವನ ವಾದದಲ್ಲಿ ಅವನ ಸಹಪ್ರಯಾಣಿಕರ ಅಭಿಪ್ರಾಯವನ್ನು ಕೇಳುತ್ತಿದ್ದನು. ಶ್ರೀ ಶಂಕರ ಮಹಾರಾಜರು ಅದೇ ಬೋಗಿಯಲ್ಲಿ ಮೇಲಿನ ಬರ್ತ್ನಲ್ಲಿ ನಿದ್ರಿಸುತ್ತಿದ್ದರು. ಅವರು ಕಾಷಾಯ ವಸ್ತ್ರವನ್ನು ಧರಿಸಿದ್ದರು. ಅವರು ಇದ್ದಕ್ಕಿದ್ದಂತೆ ಕೆಳಗಿಳಿದು ಆ ಫಾದರ್ನೊಂದಿಗೆ ಹೀಗೆಂದರು: ನಿನಗೆ ಪವಿತ್ರವಾದ ಬೈಬಲ್ ಗ್ರಂಥದಲ್ಲಿನ 14ನೆಯ ಪುಟ ಗೊತ್ತೇ? ಅದರಲ್ಲಿ ಗರ್ವವನ್ನು ಬಿಟ್ಟು ವಿನಯದಿಂದಿರಬೇಕೆಂಬ ವಿಷಯವು ಬಹಳ ಸ್ಪಷ್ಟವಾಗಿದೆ. ನಿನ್ನ ಮತದ ಬಗ್ಗೆ ನೀನು ಗರ್ವ ಪಡುತ್ತಿದ್ದೀಯೆ. ನಿನ್ನ ಗರ್ವವನ್ನು ಬಿಡದಿದ್ದರೆ ನೀನು ಈ ಪ್ರಪಂಚಕ್ಕೇನು ಬೋಧಿಸಬಲ್ಲೆ? ಈ ಮಾತನ್ನು ಕೇಳಿದ ಫಾದರ್ ರಾತ್ರಿಯೆಲ್ಲ ಆಲೋಚಿಸಿದನು. ಆತನು ಡೆಲ್ಲಿಯಲ್ಲಿ ರೈಲು ಇಳಿಯುವ ಮುಂಚೆ ತನ್ನ ಗೌನು ಮತ್ತು ಕ್ರಾಸನ್ನು ತೆಗೆದು ಶ್ರೀ ಶಂಕರ ಮಹಾರಾಜರ ಪಾದಕ್ಕೆ ಅರ್ಪಿಸಿದನು. ಫಾದರ್ ತನ್ನ ಮತವನ್ನು ಬಿಟ್ಟು ಪವಿತ್ರವಾದಂತಹ ಹಿಂದೂ ಧರ್ಮವನ್ನು ಸ್ವೀಕರಿಸಿ ಶ್ರೀ ಶಂಕರ ಮಹಾರಾಜರ ಭಕ್ತನಾದನು. ಆತನು ತನ್ನ ಪತ್ನಿಯೊಂದಿಗೆ ತನ್ನ ಶೇಷ ಜೀವನವನ್ನು ಒಂದು ಸ್ಕೂಲಿನಲ್ಲಿ ಕೆಲಸ ಮಾಡುತ್ತಾ ದಿಲ್ಲಿಯಲ್ಲಿಯೇ ಕಳೆದನು. ಅವನು ಮಿಕ್ಕ ಜೀವನವನ್ನು ಹಿಂದೂ ಮತ ಪ್ರಚಾರದಲ್ಲೇ ಕಳೆದನು. ಅಂದರೆ ಶ್ರೀ ಶಂಕರ ಮಹಾರಾಜರ ಪರಮ ಭಕ್ತನಾಗಿ ಜೀವನ ಕಳೆದನು.
ವೀರ ಸಾವರ್ಕರ್ ಅವರ ಅಂಗರಕ್ಷಕನು. ಈ ಘಟನೆಯು ಶ್ರೀ ಶಂಕರ ಮಹಾರಾಜರ ಜೀವನ ಚರಿತ್ರೆಯಲ್ಲಿ ಎಷ್ಟನೆಯ ಭಾಗವೋ ತಿಳಿಯದಾಗಲಿ. ಅವರಿಂದ ಆಶೀರ್ವದಿಸಲ್ಪಟ್ಟ ಒಬ್ಬ ಪೈಲ್ವಾನ ಮಲ್ಲಯುದ್ಧ ವೀರನದು. ಶ್ರೀ ಶಂಕರ ಮಹಾರಾಜರ ದಯೆಯಿಂದ ಅವರ ತಂದೆಯೊಡನೆ ಸಂಧಿಸಿದನಂತೆ. ಪಾಕ ಸಾರ್ರವರು ಮತ್ತು ದೇಸಾಯಿಯವರ ತಂದೆಯವರು ಒಳ್ಳೆಯ ಕುಟುಂಬ ಮಿತ್ರರಾದದ್ದು ಅದೃಷ್ಟ. ಶ್ರೀ ಅಪ್ಪಾಕಾಸಾರ್ ವೀರಜ್ನಲ್ಲಿ ಹುಟ್ಟಿ ಸಾಂಗ್ಲಿಯಲ್ಲಿ ಬೆಳೆದರು. ಅವನು ಜೈನ ಮತದಲ್ಲಿ ಹುಟ್ಟಿದವನು. ಅವನು ಮಲ್ಲಯುದ್ಧ ವೀರನಾಗಬೇಕೆಂಬ ಕೋರಿಕೆಯನ್ನು ಸಾಂಗ್ಲಿಯಲ್ಲಿಯೇ ತನ್ನ ಯೌವನದಲ್ಲಿ ತೀರಿಸಿಕೊಂಡನು. ಆತನಿಗೆ ಸರ್ದಾರ್ ಪಟವರ್ಧನ್ ರಾಜಮಹಲಿನಿಂದ ಪೌಷ್ಟಿಕರವಾದ ಆಹಾರವು ಸರಬರಾಜಾಗುತ್ತಿತ್ತು. ಒಮ್ಮೆ ಶ್ರೀ ಮಹಾರಾಜರು ರಾಜಭವನದಲ್ಲಿರುವಾಗ ಈ ಮಲ್ಲಯುದ್ಧ ವೀರನು ರಾಜಭವನದೊಳಗೆ ಹೋದನು. ರಾಜನು ಈತನನ್ನು ಶ್ರೀ ಮಹಾರಾಜರಿಗೆ ಪರಿಚಯ ಮಾಡಿಸಲು ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದನು. ಅಪ್ಪಾಕಾಸಾರ್ ಸದ್ಗುರುವಿನೊಡನೆ ಈತನನ್ನು ಶ್ರೀ ಮಹಾರಾಜರಿಗೆ ಪರಿಚಯ ಮಾಡಿಸಲು ಭಕ್ತಿಯಿಂದ ವೀರನಾಗುವಂತೆ ಆಶೀರ್ವದಿಸಿರೆಂದು ಶ್ರೀ ಮಹಾರಾಜರನ್ನು ಪ್ರಾರ್ಥಿಸಿದನು. ಅವರು ತನ್ನ ಕೈಯಲ್ಲಿರುವ ಸಿಗರೇಟಿನ ಹೊಗೆಯನ್ನು ದೀರ್ಘವಾಗಿ ಎಳೆದು, ಈತನು ಮಲ್ಲಯುದ್ಧ ವೀರನಾಗುತ್ತಾನೆಂದು ಯಾರೆಂದರು? ಈ ಮಾತುಗಳು ಅಪ್ಪಾಕಾಸಾರ್ನಿಗೆ ಅರ್ಥವಾಗಲಿಲ್ಲ. ಆತನ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬಿದ್ದನು. ಶ್ರೀ ಅಪ್ಪಾಕಾಸಾರ್ ಸ್ವಾತಂತ್ರ್ಯ ವೀರನಾದ ವಿನಾಯಕ್ ದಾಮೋದರನಿಗೆ ಜೀವನವೆಲ್ಲ ಅಂಗರಕ್ಷಕನಾಗಿ ಕೆಲಸ ಮಾಡಿದನು. ಆತನು ಪ್ರಸಿದ್ಧ ಸ್ವತಂತ್ರ ಮಲ್ಲಯುದ್ಧ ವೀರನಾದ ಶ್ರೀ ಸುಭಾಷ್ ಚಂದ್ರ ಬೋಸ್ ಹಾಗೂ ಗೌಲ್ಕರ್ ವಿಧುನ್ ಹೆಗ್ಡೆವರ್, ನಾಥೂರಾಮ್ ಗೋಡ್ಸೆಯವರಂತಹ ಮಹನೀಯರೊಡನೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಉತ್ಸಾಹದಿಂದ ಪಾಲ್ಗೊಂಡು ಅವರ ಸಹವಾಸವನ್ನು ಹೊಂದಿದವನು. ಈ ಪರಿಸ್ಥಿತಿಯಲ್ಲಿ ಆತನನ್ನು 21 ಬಾರಿ ಶಿಕ್ಷಿಸಿದರು. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಮಂಜಿನ ಗೆಡ್ಡೆಯ ಮೇಲೆ ಮಲಗಿಸುತ್ತಿದ್ದರು. ವೀರ ಸಾವರ್ಕರ್ ಇವನಿಗೆ ತಾರಕ ಹೊಡ್ಡೇರೆಂಬ ಪುಸ್ತಕದಿಂದ ಆಂಗ್ಲ ಅನುವಾದ ಮಾಡಲು ಈ ಓದು ಬರದ ಮಲ್ಲ ಯುದ್ಧ ವೀರನಿಗೆ ಕಲಿಸಿದನು. ಶ್ರೀ ಅಪ್ಪಾಕಾಸಾರ್ ತನ್ನ ಜ್ಯೋತಿಷ್ಯದ ಮೇಲೆ ಆಸಕ್ತಿಯನ್ನು ಹಚ್ಚಿಸಿಕೊಂಡು ಸ್ವಂತವಾಗಿ ಕಲಿತನು. ಬೊಂಬಯಿಯ ದಾದಾರ್ನಲ್ಲಿರುವ ಒಂಬೇಕರ್ ಮಹಾರಾಜ್ ಸಮಾಧಿ ಮಂದಿರದಲ್ಲಿ ಜ್ಯೋತಿಷ್ಯವನ್ನು ಕಲಿತನು. ಮಹಾತ್ಮ ಗಾಂಧಿಯವರನ್ನು ಸಾಮೂಹಿಕವಾಗಿ ಹತ್ಯೆ ಮಾಡಿದರೆಂಬ ಆರೋಪದ ಮೇಲೆ ಜೈಲಿನಲ್ಲಿ ಬಂದಿಯಾಗಿದ್ದನು. 1948ರಲ್ಲಿ ಬಿಡುಗಡೆಯ ನಂತರ ಸಾಂಗ್ಲಿಗೆ ಹೋಗಿ ನೋಡಲು ಅವನ ಮನೆ ಅಗ್ನಿಗೆ ಆಹುತಿಯಾಗಿತ್ತು. ಬೊಂಬಯಿಗೆ ತಿರುಗಿ ಬಂದನು. ಸೇನಾಪತಿ ಬಾಪ್ ಕೊನೆಯವರೆಗೂ ನೋಡಿಕೊಂಡರು. 1948ರಲ್ಲಿ ನಂತರ ಅಪ್ಪಾಕಾ ಸಾರು ಸುಮಾರು 50 ವರ್ಷಗಳು ಸ್ವಾಮಿ ಸಮರ್ಥರನ್ನು ಭಕ್ತಿಯಿಂದ ಪೂಜಿಸಿದನು. ಅದು ಅವನ ಜೀವನ ವಿಧಾನವನ್ನು ಬದಲಾಯಿಸಿ ಒಬ್ಬ ಯೋಗಿಯನ್ನಾಗಿ ಬದಲಾಯಿಸಿತು. ಸಮಸ್ಯೆಯಲ್ಲಿರುವ ಜನರಿಗೆ ಒಳ್ಳೆಯ ಪರಿಷ್ಕಾರವನ್ನು ಹೇಳಿ ಸಹಾಯವನ್ನು ಮಾಡುತ್ತಿದ್ದನು. ಗುರುವನ್ನು ಪೂಜಿಸಿದರೆ ಇಂತಹ ಸಮಸ್ಯೆ ಎದುರಾಗುವುದಿಲ್ಲ, ಆದ್ದರಿಂದ ನಿಮ್ಮ ಗುರುವನ್ನು ಪೂಜಿಸಿ ಎನ್ನುತ್ತಿದ್ದರು. ಅಪ್ಪಾಕಾಸಾರ್ ಜೀವನವೆಂಬ ಮಲ್ಲಯುದ್ಧದಲ್ಲಿ ಸುಖ ದುಃಖಗಳೆಂಬ ಯುದ್ಧವನ್ನು ಮಾಡಲು ತಕ್ಕಂತಹ ಬಲ ಮತ್ತು ಸ್ಥೈರ್ಯವನ್ನು ಗುರುವಿನ ಅನುಗ್ರಹದಿಂದಲೇ ಸಿಗುತ್ತದೆ ಎನ್ನುತ್ತಾನೆ. ಮಲ್ಲಯುದ್ಧ ವೀರನಾಗಿ ಹೆಸರು ಪ್ರಖ್ಯಾತಿಗಳನ್ನು ಹೊಂದಬೇಕಾಗಿದ್ದ ಒಬ್ಬ ಪೈಲ್ವಾನ್ ಒಬ್ಬ ಯೋಗಿಯಾಗಿ ಬದಲಾದನು. ಅವನು 10-6-1918ರಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಪಾದಗಳಲ್ಲಿ ಐಕ್ಯವಾದನು. ಶ್ರೀ ಶಂಕರ ಮಹಾರಾಜರು ಹೇಳಿದ ಮಾತುಗಳು ಅಕ್ಷರ ಸತ್ಯವಾದವು. ಅಪ್ಪಾಕಾಸಾರ್ ಹೀಗೆನ್ನುತ್ತಾರೆ, ನನ್ನ ಜೀವನವು ಹೀಗೆ ಬದಲಾಗುವುದೆಂದು ನಾನು ಊಹಿಸಿರಲಿಲ್ಲ. ಒಂದು ಪ್ರಮುಖ ಮಲ್ಲಯುದ್ಧ ವೀರನಾಗಬೇಕಾಗಿದ್ದ ನಾನು ಶ್ರೀ ಶಂಕರ ಮಹಾರಾಜರ ಆಶೀರ್ವಾದದಿಂದ ಅವರ ಭಕ್ತ ಸರಳಿಯಲ್ಲಿ ಸೇರಿ ಆಧ್ಯಾತ್ಮಿಕ ಪಥದಲ್ಲಿ ಪ್ರಯಾಣಿಸುವುದು ಅವರ ಆಶೀರ್ವಾದ ಬಲವೇ. ಅವರು ಸದ್ಗುರುಗಳು.
ಇಲ್ಲಿಗೆ 7ನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ ಮಹಾರಾಜ್ ಕಿ ಜೈ.